ತೆಗಿಬೇಡಪ್ಪ.
ಹಾಕ್ರಿ ಗುರುಗಳ ಸಾವಕಾಶ.
ಹಾಕೊಂಡು ಹೆಂಗೆ ಹಾಕ್ಕೊಡ್ರಿ.
ಹಾಂ, ಬರೋಬ್ಬರಿ ಆಗ್ಲಕತ್ತದ ರೀ.
ಚಡ್ತಿ ಬಿಡ್ರಿ, ಚಡ್ತಿ ಬಿಡ್ರಿ.
ಒಂದು ಶೆಡ್ಡಿಗೆ ಇಬ್ಬರೇ ಹಾಕೋರು ಒಂದು ಶೆಡ್ ಪೂರ್ಣ ಮಾಡ್ಲಕತ್ತಾರ. ಎರಡನೇ ದಿವ್ಸ ಇವತ್ತು ಹಾಕೋದು ಇಬ್ಬರೇ, ಎಬ್ಸೋದು ಒಬ್ಬನೇ, ಇಬ್ರು ನಡ್ಬಾರ್ಕ ಒಂದು ಶೆಡ್ ತುಂಬಾಕತ್ತಾರ್ರಿ. ಇದು ಧಾಬಾ ರಂಜಾನ್ ಸಾಹೇಬ್ರ ಶೆಡ್ ರೀ ಇದು. ಈಗ ನೋಡ್ರಲ್ಲ ಹಾಕಕತ್ತಾರ ನೋಡ್ರಿ ನಮ್ಮ ಮಂತು ಗುರುಗಳು.
ಗ್ರೂಪಿಗೆ ಹಾಕೊಂತ.
ಹಾಂ ನೋಡ್ರಿ, ಯಾರಾದರೂ ಸಂಪರ್ಕಿಸ್ರಿ ನೋಡ್ರಿ. ಎತ್ತೋದು ಎಬ್ಸೋದು ಒಯ್ಯೋದು ಅವರೇ ಮಾಡ್ತಾರ್ರಿ ನೋಡ್ರಿ. ಹೆಂಗದ್ರಿ ಟೆಕ್ನಿಕ್ ಅವ್ರದ್ದು ಒಯ್ಯೋದು, ಟೆಕ್ನಿಕ್ ಒಯ್ಯೋದು ನೋಡ್ರಿ ಅವ್ರದ್ದು ನೋಡ್ರಿ. ಮತ್ತು ಅಚ್ಚ ಕಡೆ ಕೊಡೋದು ಅವರೇ ರೀ ನೋಡ್ರಿ, ಅಚ್ಚ ಕಡೆ ಕೊಡೋದು ಅವರೇ, ಹಾಕೋದು ಅವರೇ, ಎತ್ತೋದು ಅವರೇ ನೋಡ್ರಿ. ಎಲ್ಲ ಗುರುಗಳ ಬರೋಬ್ರಿ ಇಲ್ರಿ?
ಓಕೆ ಸರ್,
ಹಾಂ ರೀ ನೋಡ್ರಿ ಗುರುಗಳು ಮಾರಿ ತೋರ್ಸಾರಲ್ಲ.
ಕಡಿಮೆ ರೀ ಸರ್.
ಏ ಇರಲ್ಲಕ್ರಿ, ಅದು ದಂಧ ಅದ, ರೆಕಾರ್ಡ್ ಆಗ್ಬೇಕಿದು ಎರಡನೇ ದಿವ್ಸಿಗೆ. ಈಗ ಹದಿನಾರು ಗಾಳ ತುಂಬ್ಯಾವ್ರಿ, ಇನ್ನ ಮೂರು ಗಾಳ ಉಳ್ದಾವ. ನಿನ್ನೆ ಹನ್ನೆರಡು ಗಾಳ ತುಂಬ್ಯಾವ್ರಿ ಇಬ್ಬರೇ ಕೂಡಿ. ಎಬ್ಸೋದು ಒಬ್ಬನೇ ರೀ, ಹಾಕೋದು ಇಬ್ಬರು. ಆಚೆ ಕಡೆ ಒಬ್ಬ ಅದಾನ, ಈಚೆ ಕಡೆ ಒಬ್ಬ. ಏ ಆಶಾ
ಹಾ
ಜುಮ್ನೆ ಜುಮ್ನೆ
ಮಾರ್ಯ ತೋರ್ಸೋ ಆಶಾ, ಎಲ್ಲದಾನು?
ಹಾ ನೋಡ್ರಿ,
ಹಾಂ ನೋಡ್ರಿ ಅಲ್ಲಿ ಎತ್ತವ್ರು ಯಾರು ಇಲ್ರಿ ನೋಡ್ರಿ.
ನಾನೇ ನೋಡ್ರಿ.
ಇಲ್ಲಿ ಒಯ್ಯೋದು ಗುರುಗಳು ನೋಡ್ರಿ. ಒಯ್ರಿ ಗುರುಗಳ, ಸಮಾಧಾನ ಸಮಾಧಾನ ಒಯ್ರಿ, ಸಮಾಧಾನ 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 ರೀ, ಸಮಾಧಾನ ರೀ ಗುರುಗಳ. ಲೋಡ ಲೋಡದ ಮಕ್ಕಳ ಹ್ಞೂ ರೀ ನೋಡ್ರಿ ಗುರುಗಳದು ನೋಡ್ರಿ. ಸ್ಪೀಡ್ ಎಟ್ಟದ ನೋಡ್ರಿ ಗಾಡಿ, ಜೀಪ ಕ್ಲೋಸರ್ ಸ್ಪೀಡ್ ಇದ್ದಂಗೆ ಆಗ್ಯದ ರೀ, ಕ್ಲೋಸರ್ ಸ್ಪೀಡ್ ನೋಡ್ರಿ ನೋಡ್ರಿ, ನವ್ವದ ಸ್ಪೀಡ್ ರೀ.
ಶಂಬರ್ ರೀ
ಹಾಂ
ಏಕ್ಷೆ ವೀಸ್
ಬಿಡ್ರಿ.
ಹಾಂ ಶೆಡ್ಡಿಗೆ ದ್ರಾಕ್ಷಿ ಹಾಕೋದು ಯಾರಾದರೂ ಇದ್ದಾರೆ ಸಂಪರ್ಕ ಮಾಡ್ರಿ.
ಸಾಕ್ ಬಿಡಿ.
ಸಂಪರ್ಕ ಬೇಕಾದ್ರೆ ನಂಬರ, ಮೊಬೈಲ್ ನಂಬರ ಹೇಳ್ರಿ ಗುರುಗಳ, ಹೇಳ್ರಿ ಪಟ್ನೆ ನಿಮ್ಮ ನಂಬರ್ ಹೇಳ್ರಿ ಗುರುಗಳ.
ನಿಮ್ದೇ ಹೇಳ್ರಿ. ನೈನ್ ಸಿಕ್ಸ್ ರೀ, three seven ರೀ, six nine ರೀ, eight four zero seven
Nine six three seven six nine eight four zero seven
ಸಪರ್ ಸವ.
ಸಂಪರ್ಕಿಸಿರಿ. ಇದು ಬೋರ್ಗಿ ಗುರುಗಳ ಜೀಪ್ ರೀ, ಇದು ಗ್ಯಾಂಗ್ ಇದು ಮಹಾಂತೇಶ್ ಗುರುಗಳು ರೀ.
ಮಾಂತೇಶ್.
Thank you, ಧನ್ಯವಾದಗಳು ಗುರುಗಳ.
ಓಕೆ ರೀ.